ಜಟಾಯುವಿನ ಸಂಹಾರದ ಬಳಿಕ ಅದರ ಸಂಸ್ಕಾರವನ್ನು ಮುಗಿಸಿ ರಾಮಚಂದ್ರ ಲಕ್ಷ್ಮಣನ ಜೊತೆಗೆ ಕೆಲವು ವಿಷಯಗಳನ್ನ ಮಾತಾಡುತ್ತಾ ಬರುವಾಗ ಒಬ್ಬ ರಾಕ್ಷಸ ಹೊಟ್ಟೆಯಲ್ಲೇ ಮೋರೆಯನ್ನ ಹೊತ್ತವ, ಕೈ ಮಾತ್ರ ಉದ್ದ ಇದ್ದವ, ಇದ್ದದ್ದನ್ನೆಲ್ಲ ಇದ್ದಲ್ಲಿಂದಲೇ ಎತ್ತಿ ಬಾಯೊಳಗೆ ಹಾಕಿಕೊಳ್ತಾ ಇದ್ದವ. ಇವರಿಬ್ಬರನ್ನು ಹಾಕಿಕೊಳ್ಳ ಹೊರಟಾಗ ಲಕ್ಷ್ಮಣ ಕಂಗಾಲಾದಾಗ ರಾಮ ಸಮಾಧಾನಗೊಳಿಸಿದ. ಇಬ್ಬರೂ ತಮ್ಮ ಅತ್ಯಂತ ಹರಿತವಾದ ಕೂರಸಿಯಿಂದ ಕೈಯನ್ನ ಕತ್ತರಿಸಿ ಪರಸ್ಪರ ಸಮಾಧಾನವನ್ನು ಹೇಳಿಕೊಂಡು ನೀವ್ಯಾರು ಅಂತ ಅವನಿಂದ ಪ್ರಶ್ನೆಗೊಳಗಾದ ಆದಾಗ ತಮ್ಮ ಪರಿಚಯವನ್ನು ಹೇಳಿಕೊಂಡ್ರು. ಆಮೇಲೆ ಆ ಕವಂಧನನ್ನು ಇವ್ರು ಕೇಳಿದ್ರು, ನೀನ್ ಯಾರು ಅಂತ. ಅವನು ಹೇಳದ, ತನ್ನ ಪರಿಚಯವನ್ನ ಹೇಳದ ಅನ್ನೋದು ಮುಂದೆ ಬಂತು. ಕೋ ಯುವೌ ಅಂತ ಕೇಳಿದ್ದಕ್ಕೆ ಅವರು ನಾನು ಸೌಮಿತ್ರಿ, ನಾನು ಇವನು ರಾಮ, ನಾನು ರಾಮಾನುಜ ಅಷ್ಟೇ, ನಾನು ಯಾರು ಅಂತ ಪೂರ ಹೇಳಿಲ್ಲ. ಅವನ್ ರಾಮ, ನಾನು ರಾಮಾನುಜ ಅಂತ ಹೇಳ್ದ. ಆಗ ನೀನ್ ಯಾರು ಹೇಳು ಅಂತ ವಾಪಸ್ ಅವನಿಗೆ ಪ್ರಶ್ನೆ ಕೇಳ್ತಾನೆ. ಕೋವಾ ತ್ವಂ ಕಥ್ಯತಾಮಿತಿ ಅಂತ ಅವನ್ ಪ್ರಶ್ನೆ ಕೇಳ್ತಾನೆ. ಅಷ್ಟಾಗಿದೆ. ಮುಂದಿನ ಶ್ಲೋಕ. ಯಾರು ಹೇಳ್ತಾರೆ? ಮೇಘ ಅವರು. ಕವಂದ ಪ್ರತ್ಯುವಾಚಾಥ.
ಕವಂಧ ಪ್ರತ್ಯುವಾಚಾಥ. ಕವಂಧ ಪ್ರತ್ಯುವಾಚಾಥ.
ಧನ್ಯೋಸ್ಮಿ ಭವದೀಕ್ಷಯಾ.
ಧನ್ಯೋಸ್ಮಿ ಭವದೀಕ್ಷಯಾ. ಧನ್ಯೋಸ್ಮಿ ಭವದೀಕ್ಷಯಾ.
ನಮೋ ರಾಮ ಜಗನ್ನಾಥ.
ನಮೋ ರಾಮ ಜಗನ್ನಾಥ. ನಮೋ ರಾಮ ಜಗನ್ನಾಥ.
ಶಾಪಮೋಕ್ಷೋಯಮಾಗತ.
ಶಾಪಮೋಕ್ಷೋಯಮಾಗತ. ಶಾಪಮೋಕ್ಷೋಯಮಾಗತ.
ಲಕ್ಷ್ಮಣನ ಪ್ರಶ್ನೆ ಕೋವಾ ತ್ವಂ ಕಥ್ಯತಾಮಿತಿ ಅಂತ ಕೇಳಿದ್ದಕ್ಕೆ ಪ್ರತ್ಯುತ್ತರವನ್ನ ಕವಂಧ ಕೊಡ್ತಾ, ಕವಂಧಃ ಪ್ರತ್ಯುವಾಚ ಅಥ ಆ ಬಳಿಕ ಕವಂಧನು ಉತ್ತರಿಸಿದ, ಧನ್ಯೋಸ್ಮಿ ಭವದೀಕ್ಷಯ, ಧನ್ಯನಾಗಿದ್ದೇನೆ, ನಿನ್ನನ್ನ ನೋಡಿದ್ರಿಂದ ನನ್ನ ಬದುಕು ಸಾರ್ಥಕವಾಯಿತು, ನಿನ್ನನ್ನು ನೋಡಿದ್ರಿಂದ ನನ್ನ ಮನಸ್ಸು ಪ್ರಶಾಂತವಾಯಿತು. ಹೇ ನಮೋ ರಾಮ ಜಗನ್ನಾಥ ಶಾಪ ಮೋಕ್ಷೋಯಮಾಗತ. ರಾಮ ನಮೋ, ಅಲ್ಲಿ ತೇಗಿ ಇಲ್ವೇ ಇಲ್ಲ. ರಾಮ ನಮೋ, ರಾಮನೇ ನಮಸ್ಕಾರ, ನಿನಗೆ ಅಂತ ಅನ್ನೋದು ಅಂಡರ್ಸ್ಟುಡ್ ಅಂತ. ರಾಮನೇ ನಮಸ್ಕಾರ. ಜಗನ್ನಾಥ ಜಗದೊಡೆಯನೇ, ಅಯಂ ಶಾಪ ಮೋಕ್ಷ ಆಗತಃ. ನಿನ್ನ ನೋಡಿದ ತಕ್ಷಣ ಶಾಪದ ಬಿಡುಗಡೆ ಆಯಿತು ಅಂತ. ಯಾಕೆಂದ್ರೆ ನಿನ್ನ ಮುಂದೆ ಯಾವ ಶಾಪವೂ ಕೂಡ ನಿಲ್ಲಿಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ನಿನ್ನ ದರ್ಶನಕ್ಕಿಂತ ಮಿಗಿಲಾಗಿ ಬೇರೆ ಯಾವ ಶಾಪವೂ ನಿಲ್ಲಿಕ್ ಸಾಧ್ಯ ಇಲ್ಲ. ನಿನ್ನ ದರ್ಶನವನ್ನ ಎದುರಿಸಿ ಶಾಪ ಬಲಿಷ್ಠವಾಗಿ ನಿಲ್ಲುವುದು ಸಾಧ್ಯ ಇಲ್ಲ. ಯಾಕೆಂದ್ರೆ ಭಗವಂತನ ದರ್ಶನ ಅನ್ನೋದೇ ಎಲ್ಲ ಶಾಪಗಳಿಗೂ ಕೂಡ ಪರಿಹಾರ, ಎಲ್ಲ ಪಾಪಗಳಿಗೆ ಪರಿಹಾರ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ, ಎಲ್ಲ ದೋಷಗಳಿಗೆ ಪರಿಹಾರ, ಎಲ್ಲ ಸಂಸಾರದ ವ್ಯಥೆಗಳಿಗೆ ಪರಿಹಾರ. ಯಾವುದು ನಿಲ್ಲಲ್ಲ. ಕಿಮಲಭ್ಯಂ ಪ್ರಸನ್ನೇ ಭಗವತಿ ಶ್ರೀನಿಕೇತನೇ, ಕಿಮಲಭ್ಯಂ ಪ್ರಸನ್ನೇ ಶ್ರೀನಿಕೇತನೇ ಕಿಮಲಭ್ಯಂ. ಭಗವಂತ ಪ್ರಸನ್ನನಾಗಿ ನಿಂತ ಅಂದ್ಮೇಲೆ ಏನ್ ಸಿಗದೆ ಇರುವಂತದ್ದು? ಎಲ್ಲವೂ ಸಿಗುತ್ತೆ. ಅದು ಸಿಗತ್ತೆ ಅನ್ನೋದು ಅವನಿಗೆ ವಿಶ್ವಾಸ ಇರ್ಬೇಕು ಅಷ್ಟೇ. ದೇವರು ಕೊಟ್ಟೇ ಕೊಡ್ತಾನೆ ಅನ್ನೋದು ವಿಶ್ವಾಸ ಇದ್ರೆ ದೇವ್ರು ಕೊಡ್ತಾನೆ. ಕೊಡ್ತಾನ ನೋಡೋಣ, ಕೊಟ್ಟ ಮೇಲೆ ಖಾತ್ರಿ ಅಂತ ನಾವು ನಮ್ಮ ಮಧ್ಯೆ ಜನರನ್ನ ಸಂದೇಹ ಪಡುವ ಹಾಗೆ ದೇವರನ್ನ ಸಂದೇಹ ಪಟ್ರೆ, ಸಂದೇಹ ಪಟ್ಯ ಸಂದೇಹವೇ ಫಲ. ಅದು ನಿಂಗೆ ಸಂದೇಹವಾಗಿಯೇ ಸಿಗುತ್ತೆ ಉತ್ತರ. ಸಿಕ್ಕಿತೋ ಇಲ್ವೋ ಅಂತಾನೆ ಗೊತ್ತಾಗಲ್ಲ. ಕೊಟ್ಟಿರ್ತಾನೆ, ಕೊಟ್ಟರು ಅವನಿಗೆ ಅದು ಉತ್ತರ ಅಂತಾನೆ ಗೊತ್ತಿರಲ್ಲ, ಕೊಟ್ಟರು ಪರಿಹಾರ ಅಂತಾನೆ ಅರ್ಥ ಆಗಲ್ಲ. ಆಮೇಲೆ ಎಲ್ಲ ಮುಗಿದ್ಮೇಲೆ ಅರ್ಥ ಆಗುತ್ತೆ, ಅಯ್ಯೋ ನನ್ಗೆ ಅವತ್ತು ಅದು ಸಿಕ್ಕಿದ್ದೇ ಪರಿಹಾರ, ನಾನು ಅದನ್ನು ಉಳಿಸ್ಕೊಳ್ಳಿಲ್ಲ. ಯೋಗ ಆಗುತ್ತೆ, ಕ್ಷೇಮ ಆಗಲ್ಲ. ಪ್ರಾಪ್ತಿ ಆಗುತ್ತೆ, ಅದನ್ನ ದಕ್ಕಿಸಿಕೊಳ್ಳುವ ಶಕ್ತಿ ಉಳಿಯಲ್ಲ. ಯಾಕೆಂದ್ರೆ ನಾವು ಸಂದೇಹ ಪಟ್ಟು ಪಡೆದ ಫಲ ಆದ್ರಿಂದಾಗಿ. ಆದ್ರೆ ಅವನು ಹೇಳ್ತಾನೆ, ಅಯಂ ಶಾಪ ಮೋಕ್ಷ, ನನಗೆ ನಿನ್ನ ದರ್ಶನ ಆದದ್ದೇ ಶಾಪ ಮೋಕ್ಷಕ್ಕೆ ಕಾರಣ. ಕವಂದ ಪುಲ್ಲಿಂಗ ಪ್ರಥಮ ಏಕ, ಪ್ರತ್ಯುವಾಚ ಲಿಟ್ ಪ್ರಥಮ ಏಕ, ಅಥ ಅವ್ಯಯ, ಧನ್ಯೋ ಅಸ್ಮಿ ಧನ್ಯೋಸ್ಮಿ ಪುರುರೂಪ ಸಂಧಿ, ಧನ್ಯಃ ಪುಲ್ಲಿಂಗ ಪ್ರಥಮ ಏಕ, ಅಸ್ಮಿ ಲಟ್ ಉತ್ತಮ ಏಕ, ಭವದೀಕ್ಷಯ ಭವತಃ ಈಕ್ಷಾ ಭವದೀಕ್ಷಾ, ಅದರ ತೃತೀಯ ವಿಭಕ್ತಿ ಏಕವಚನ ಈಕ್ಷಾ ಅನ್ನುವ ಶಬ್ದ ರಮಾ ಶಬ್ದದ ಹಾಗೆ ರಮಯ ಇದ್ದ ಹಾಗೆ ಈಕ್ಷಯ ಭವದೀಕ್ಷಯ. ಈಕ್ಷಾ ಅಂದ್ರೆ ನೋಡುವುದು, ಈಕ್ಷಾ ಈ ಕ್ಷಣ, ಈ ಕ್ಷಣದ ಸುಖವೇ ಸಾಕು, ಅದು ಈ ಕ್ಷಣದ ಸುಖವೇ ಸಾಕು ಅಲ್ಲ.
ಓ ಅಂಚನ
ಆಮೇಲೆ ಎರಡನೇ ಅರ್ಥ ಈ ಕ್ಷಣದ ಸುಖ ಸಾಕು. ನೀನು ಈ ಕ್ಷಣ ಮಾಡಿದ್ರೆ
ನೋಡಿದ್ರೆ
ನೋಡಿದ್ರೆ ಆ ಕ್ಷಣದ ಸುಖ ಸಾಕು ಅಂತ. ಏನು ಇಲ್ಲದೆ ಈ ಕ್ಷಣ ಸುಖ ಏನು? ಈ ಕ್ಷಣವಾದ್ರೆ ಆ ಕ್ಷಣ ಸುಖ, ಆದ್ರೆ ಆ ಕ್ಷಣ ಸುಖ ಅಂತ ಹೇಳೋದಿಲ್ಲ, ಈ ಕ್ಷಣ ಅಂತ. ಅದು ಪನ್. ಅದು
ಈ ಮುದ್ದು ಕೃಷ್ಣ ಈ ಕ್ಷಣ.
ಅಂದ್ರೆ ಒಂದೊಂದು ಭಾಷೆಯಲ್ಲಿ ಒಂದೊಂದ್ ತರದ ಬಳಕೆ ಇರುತ್ತೆ. ಅದಕ್ಕೆ ಸಂಸ್ಕೃತದಲ್ಲಿ ಹಾಗೆ ಮಾಡ್ಲಿಕ್ಕೆ ಆಗಲ್ಲ ಈ ಕ್ಷಣ ಅಂತ, ಕನ್ನಡದಲ್ಲಿ ಮಾತ್ರ ಆಗುತ್ತೆ.
ದೇವರು ದೊಡ್ಡವನು.
ಅದು ಸಂಸ್ಕೃತದಲ್ಲಿ ಹೇಳಲಿಕ್ಕೆ ಆಗಲ್ಲ. ದೇವಾಹ ಮಹಾನ್,
ವ್ಯಾಕರಣ ಬರದೇ.
ರಟ್ಟಿ ಹೋಗ್ಬಿಡುತ್ತೆ ಎಲ್ಲ. ಆದ್ರಿಂದಾಗಿ ಆ ಈಕ್ಷಾ ಅನ್ನೋದು ನೋಡುವಿಕೆ. ಈಕ್ಷಯಾ ತೃತೀಯ ವಿಭಕ್ತಿ ಏಕವಚನ. ನಮೋ ಅವ್ಯಯ, ರಾಮ ಸಂಬೋಧನಾ ಪ್ರಥಮ, ಜಗನ್ನಾಥ ಜಗತಃ ನಾಥ ಜಗನ್ನಾಥ ಸಂಬೋಧನಾ ಪ್ರಥಮ, ಶಾಪಸ್ಯ ಮೋಕ್ಷಃ ಶಾಪ ಮೋಕ್ಷಃ ಪುಲ್ಲಿಂಗ ಪ್ರಥಮ ಏಕ, ಅಯಂ ಪ್ರಥಮ ವಿಭಕ್ತಿ ಏಕವಚನ, ಆಗತಃ ಪ್ರಥಮ ವಿಭಕ್ತಿ ಏಕವಚನ. ಅಲ್ಲಿಗೆ ಆ ಪದ್ಯ ಮುಗೀತು. ನೆಕ್ಸ್ಟ್ ವೈಷ್ಣವಿ. ಧನುರ್ನಾಮಾಸ್ಮಿ ಗಂಧರ್ವ.
ಧನುರ್ನಾಮಾಸ್ಮಿ ಗಂಧರ್ವ. ಧನುರ್ನಾಮಾಸ್ಮಿ ಗಂಧರ್ವ.
ಶಾಪಾದ್ರಕ್ಷಸ್ತ್ವಮಾಗತ.
ಶಾಪಾದ್ರಕ್ಷಸ್ತ್ವಮಾಗತಃ. ಶಾಪಾದ್ರಕ್ಷಸ್ತ್ವಮಾಗತಃ.
ಅವಧ್ಯೋ ಬ್ರಹ್ಮವರತೋ.
ಅವಧ್ಯೋ ಬ್ರಹ್ಮವರತೋ. ಅವಧ್ಯೋ ಬ್ರಹ್ಮವರತೋ.
ವಜ್ರಪಾತೇನ ಕುಂಚಿತ.
ವಜ್ರಪಾತೇನ ಕುಂಚಿತ. ವಜ್ರಪಾತೇನ ಕುಂಚಿತ.
ಗಂಧರ್ವ ನಾನು ಯಾರು ಅಂತ ಕೇಳಿದ್ದಕ್ಕೆ ಮೊದಲು ನಾನು ಯಾರು ಅಂತ ಹೇಳಲಿಲ್ಲ ಅವನು. ರಾಮನ ದರ್ಶನ ಆಯಿತು ಅಂತ ಅನ್ನುವ ಭಾಗ್ಯವಂತ ನಾನು. ಆಮೇಲೆ ನಾನು ರಾಮನನ್ನು ನೋಡಿ ರಾಮನಿಂದ ಮುಕ್ತನಾದೆ, ಶಾಪ ಮುಕ್ತನಾದೆ ಅನ್ನುವುದೇ ನಾನು. ಆಮೇಲೆ ಈಗ ನಾನು ಅನ್ನೋದು ಒರಿಜಿನಲ್ ಸ್ವರೂಪದ ಪರಿಚಯವನ್ನು ಮಾಡಿಕೊಡ್ತಾನೆ. ಅಹಂ ಗಂಧರ್ವ ನಾಮ ಅಸ್ಮಿ, ನಾನೊಬ್ಬ ಧನು ಅನ್ನುವ ಹೆಸರಿನ ಗಂಧರ್ವ.
ಅವನಿಗೆ ಒಂದು ಸ್ಮರಣೆ ಇತ್ತು.
ಪೂರ್ವ ಸ್ಮರಣೆ ಎಲ್ಲ ಇತ್ತೆ. ರಾಮನ ದರ್ಶನ ಆದ್ಮೇಲೆ ಎಲ್ಲ ನೆನಪಾಗ್ಬೇಕಲ್ಲ ನಾನು ಯಾರು ಅಂತ.
ಅದಕ್ಕಿಂತ ಮುಂಚೆ ಇರ್ಲಿಲ್ಲ.
ಇರ್ಲಿಲ್ಲ. ಧನುರ್ನಾಮ ಅಸ್ಮಿ ಗಂಧರ್ವ, ನಾನು ಗಂಧರ್ವ, ಧನು ಅಂತ ನನ್ನ ಹೆಸರು. ಶಾಪಾದ್ ರಕ್ಷಸ್ತ್ವಮಾಗತ,
ಇದ್ದಿದ್ದ ಹಿಡಿತವೇ.
ಶಾಪಾತ್ ಪೂರ್ವದಲ್ಲಿ ಏನೋ ಒಂದು ಕೆಟ್ಟ ಕೆಲಸ ಮಾಡಿದ್ದರ ಶಾಪವಾಗಿ ರಕ್ಷಸ್ತ್ವಮಾಗತ, ರಾಕ್ಷಸನಾಗಿ ಹುಟ್ಟಿದ್ದೆ. ಈಗ ಆಮೇಲೆ ನನಗೆ ತಪಸ್ಸು ಮಾಡಿದ್ರಿಂದ ಬ್ರಹ್ಮವರತೋ ಅವಧ್ಯ, ಬ್ರಹ್ಮನ ಚತುರ್ಮುಖನ ವರಬಲದಿಂದ ನನ್ನನ್ನು ಸುಲಭದಲ್ಲಿ ಯಾರು ಕೊಲ್ಲಿಕ್ಕಾಗ್ತಿರ್ಲಿಲ್ಲ. ಅವಧ್ಯ ವಜ್ರಪಾತೇನ ಕುಂಚಿತ.
ಇಂದ್ರ ಸ್ವಲ್ಪ ನನ್ನ ಶರೀರದ ಮೇಲೆ ಪೆಟ್ಟು ಕೊಟ್ಟ, ಸಾಯ್ಲಿಲ್ಲ, ಆದ್ರೆ ತಲೆ ಹೊಟ್ಟೆ ಒಳಗೋಯ್ತು. ತಲೆ ಹೊಡೆದ, ಸಾಯ್ಲಿಲ್ಲ, ಸೀದಾ ಬಂದು ಇಲ್ಲಿ ಬಂದು ಇಲ್ಲಿ ಇಲ್ಲೆಲ್ಲ ಬಾಯಿಗೆ ಎಲ್ಲ ಇಲ್ಲೇ ಆಗೋಯ್ತು. ಆದ್ರಿಂದಾಗಿ ನಾನು ವಸ್ತುತಃ ಅವಧ್ಯನಾದ್ರಿಂದಾಗಿ ಇಂದ್ರನ ವಜ್ರಪಾತಕ್ಕೆ, ಆ ವಜ್ರಕ್ಕೆ ಕೆಲಸ ಆಗ್ಲೇಬೇಕು, ಅದು ಹೊಡೆದ ಕೆಲಸ ಆಗುತ್ತೆ, ತಲೆ ಒಳಗೋಯ್ತು, ತಲೆನೇ ಇಲ್ಲ. ಇಲ್ಲ ಅಂದ್ರೆ ಅದೇನು ಆಗ್ಲಿಲ್ಲ, ಇಲ್ಲಿ ಬಂದು ಈ ಶರೀರದಲ್ಲೇ ಆ ತಲೆಯ ಭಾಗ ತುಂಬಿಕೊಂಡಿತು. ಆದ್ರಿಂದಾಗಿ ಕುಂಚಿತ ಅಂದ್ರೆ ವಕ್ರನಾದೆ. ನಿಜವಾದ ಶರೀರದ ಸ್ವರೂಪ ಏನಿತ್ತು ಸ್ವಲ್ಪ ವಿಚಿತ್ರ ಸ್ವರೂಪ ಆಯ್ತು, ನನ್ನ ಹೊಟ್ಟೆಯಲ್ಲೇ ತಲೆ ಹುಟ್ಟುಬಿಡ್ತು. ವಜ್ರಪಾತೇನ, ವಜ್ರಾಯುಧದ ಪೆಟ್ಟಿನಿಂದ ಶರೀರವನ್ನ ವಕ್ರ ಮಾಡಿಸಿಕೊಂಡೆ, ನನ್ನ ಶರೀರ ಮೊದಲಿನಂತಾಗ್ಲಿಲ್ಲ. ಧನುರ್ನಾಮ ಅಸ್ಮಿ ಗಂಧರ್ವ, ಸ್ಥೂಲಶಿರ ಅಂತ ಒಬ್ಬ ಋಷಿ ಇದ್ದ, ಅವನು ಶಾಪ ಕೊಟ್ಟಿದ್ದೆ ಅವನಿಗೆ, ಈ ಗಂಧರ್ವನಿಗೆ.
ಹ್ಮ್.
ಆದ್ರಿಂದಾಗ ಅವನು ರಾಕ್ಷಸನಾಗಿ ಆ ಕವಂಧ ಅನ್ನುವ ಹೆಸರಿನಿಂದ ಓಡ್ತಾ ಇದ್ದ. ಕಾರಣ ಏನು ಹೇಳಲಿಲ್ಲ ಅವನದ್ದು, ಏನಿರ್ಬೋದು ನೋಡ್ಬೇಕು. ಆದ್ರೆ ರಾಕ್ಷಸನಾದ್ಮೇಲೆ ಏನ್ ಮಾಡಿದೆ ಅಂದ್ರೆ, ನಾನು ಚತುರ್ಮುಖನನ್ನ ತಪಗೈದು ಅವನಿಂದ ಸಾಯಬಾರದು ನಾನು ಅನ್ನುವ ವರವನ್ನ ಪಡೆದು ಅವನು ನನ್ನ
ಸಂಗ್ರಹ ಚಂದ್ರಿಕಾ
ಇಲ್ಲಿಲ್ಲ, ಅದರಿಂದ ಹೇಳಲಿಕ್ಕೆ ಆಗ್ಲಿಲ್ಲ.
ಕೊನೆಗೆ ಎರಡನೇ ಲಾಸ್ಟ್ ಬಟ್ ಟು.
ಸೋಹಂ ರೂಪಮಿದಂ ಕೃತ್ವಾ ಲೋಕವಿತ್ರಾಸನಂ ಮಹತ್ ಋಷೀನ್ ವನಾಗತಾನ್ ರಾಮ ತ್ರಾಸಯಾಮಿ ತತಸ್ತತಃ ತತಃ ಸ್ಥೂಲಶಿರಾ ನಾಮ ಮಹರ್ಷಿ ಕೋಪಿತೋ ಮಯಾ ಸಂಚಿನ್ವಂ ನಿವಿಧಂ ವನ್ಯಂ ರೂಪೇಣಾನೇನ ಧರ್ಷಿತ ತೇನಾಹಮುಕ್ತ ಪ್ರೇಕ್ಷಸ್ತ್ವಂ ಘೋರ ಶಾಪಾಭಿ ಧಾಯಿನ ಏತದೇವ ನೃಶಂಸಂತೆ ರೂಪಮಸ್ತು ವಿಗರ್ಹಿತಂ ಸಮಯಾ ಯಾಚಿತ ಕ್ರುದ್ಧಃ ಶಾಪಸ್ಯಾಂತೋ ಭವೇದಿತಿ ಅಭಿಶಾಪಕೃತಸ್ಯೇತಿ ತೇನೇದಂ ಭಾಷಿತಂ ವಚ ಯದಾ ಛಿತ್ವಾ ಭುಜೌ ರಾಮಃ ತ್ವಾಂ ದಹೇ ದ್ವಿಜನೆ ವನೆ ತದಾ ತ್ವಂ ಪ್ರಾಪ್ಸ್ಯಸೆ ರೂಪಂ ಸ್ವಮೇವ ವಿಪುಲಂ ಶುಭಂ. ಕಾಡಿನಲ್ಲಿದ್ದ ಋಷಿಗಳ ಸಮೂಹವನ್ನ ಬೇರೆ ಬೇರೆ ಪ್ರಾಣಿಗಳ ಅಥವಾ ರಾಕ್ಷಸರ ರೂಪವನ್ನ ತೊಟ್ಟು ಇದೇ ಧನು ಅನ್ನುವ ಗಂಧರ್ವ ಹೆದರಿಸ್ತಾ ಇದ್ದ. ಹೆದರಿಸ್ತಾ ಇದ್ದಾಗ ಎಷ್ಟೋ ಜನಕ್ಕೆ ನಿಜವಾಗಿಯೂ ಹೆದರಿಕೆ ಆಗಿ ಅವರ ನಿತ್ಯದ ಕೈಂಕರ್ಯವನ್ನ ಮಾಡ್ಲಿಕ್ಕೆ ಆಗದಷ್ಟು ಭಯಪಟ್ರು. ಭಯಪಟ್ಟಾಗ ಇವರನ್ನು ಒಂದ್ಸಲ ಹಾಗೆ ಎಲ್ರನ್ನು ತಮಾಷೆ ಮಾಡಿದಾಗ ಅದು ಒಂದ್ಸರ್ತಿ ಎಲ್ರು ಹೆದರ್ತಾರೆ ಅಂತ ಗೊತ್ತಾಗ ಎಲ್ರ ಹತ್ರನೂ ಹೋಗುದಲ್ವಾ, ಹಾಗೆ ಅವ್ರ ಹತ್ರನೂ ಹೋಗಿ ತಮಾಷೆ ಮಾಡ್ದ, ಹೆದರಿಸಿದ. ಆ ಹೆದರಿಕೆಯಿಂದ ಕೋಪಗೊಂಡಂತಹ ಸ್ಥೂಲ ಶಿರಸ್ಸು, ನೀನು ಹೇಗೂ ನಿನ್ನ ಸ್ವಭಾವ ಈಗ ಭಯಪಡಿಸುವುದಿದೆಯಲ್ಲ, ಭಯಪಡಿಸುವುದು ರಾಕ್ಷಸರ ಸ್ವಭಾವ, ರಾಕ್ಷಸನಾಗು, ಹಿಂಗದೇ ಇಷ್ಟ ತಾನೆ, ರಾಕ್ಷಸನಾಗು ಅಂತ ಶಪಿಸಿದ. ಆಮೇಲೆ ಅಯ್ಯೋ ಅಂತ ನಾನು ತುಂಬಾ ಬೇಡ್ಕೊಂಡೆ, ಯಾವಾಗ ರಾಮ ನಿನ್ನ ಕೈ ಕತ್ತರಿಸಿ ನಿನ್ನನ್ನ ಸುಟ್ಟು ಬೂದಿ ಮಾಡ್ತಾನೋ ಆವಾಗ ನಿನಗೆ ಹಿಂದಿನ ಸಂಸ್ಕಾರ ಎಲ್ಲ ನೆನಪಾಗಿ ಮತ್ತೆ ಮೊದಲಿಂತಾಗ. ಅದರ ಅರ್ಥ ಏನು? ಶರೀರ ಸುಟ್ಟರು ಅವನು ಸಾಯ್ಲಿಲ್ಲ ಅಂತ ಅರ್ಥ. ಅಂದ್ರೆ ಶರೀರಕ್ಕಿಂತ ಬೇರೆ ಆದ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅರ್ಥ. ಶರೀರ ಸುಟ್ಟು ಹೋದ್ಮೇಲೆ ನನ್ಗೆ ಆ ಕೆಟ್ಟ ಆ ಸಂಸ್ಕಾರಗಳೆಲ್ಲ ನಾಶವಾದವು. ಆ ಕೆಟ್ಟ ಸಂಸ್ಕಾರ ನಾಶ ಆದದ್ರಿಂದ ಈಗ ನಾನು ಸತ್ಕರ್ಮವನ್ನ ನಿನ್ನನ್ನು ನೋಡಿದಾಗ ಮಾಡಬೇಕು ಅಂತ ಅನ್ನಿಸಿ ಕೇಳ್ತಾ ಇದ್ದೇನೆ, ನನ್ನ ಶಾಪ ಪರಿಹಾರ ಆಗ್ಲಿ ಅಂತ ಕೇಳ್ಕೊಂಡೆ ಋಷಿ ಹತ್ರ. ರಾಮ ನಿನ್ನನ್ನು ಹೀಗೆ ಮಾಡಿದ್ಮೇಲೆ ಆಗತ್ತೆ, ಇವತ್ತದಾಯ್ತು, ಆದ್ರಿಂದ ನಾನು ಶಾಪ ಮುಕ್ತನಾಗಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಮುಂದೆ ಸುಪ್ರಿಯ ಅವರು.
ಇದ್ದೀನಿ.
ನಾರಾಯಣ ಪ್ರಸೀದೇತಿ.
ನಾರಾಯಣ ಪ್ರಸಿದೇತಿ ನಾರಾಯಣ ಪ್ರಸಿದೇತಿ.
ಸ್ವಾಂ ತನುಂ ವಿಮುಮೋಚಃ ವಿಮುಮೋಚಸ.
ಸ್ವಾಂ ತನೂಂ ವಿಮುಮೋಚಸಃ. ಸ್ವಾಂ ತನೂಂ ವಿಮುಮೋಚಸಃ.
ರಾಮಾಜ್ಞಯಾಥ ಸೌಮಿತ್ರಿಃ.
ರಾಮಾಜ್ಞಯಾತ್ ಸೌಮಿತ್ರಿ ರಾಮಾಜ್ಞಯಾತ್ ಸೌಮಿತ್ರಿ.
ರಾಮಾಜ್ಞಯಾ
ರಾಮಾಜ್ಞೆಯ
ಅಥ ಸೌಮಿತ್ರಿಃ.
ಅಥ ಸೌಮಿತ್ರಿ.
ತದ್ದಹೇ ತದ್ದೇಹಮದಹತ್.
ಮತ್ತೊಂದ್ಸಲ ಹೇಳಿ.
ತದ್ದೇಹಮದಹತ್.
ಸಂದೇಹ ಮತಹತ್.
ತದ್ದೇಹ.
ಸ್ತನ್ಹೇಮ.
ತದ್ದೇಹ ತದ್ದೇಹ.
ತದ್ದೇಹ.
ಅದಹತ್.
ಅದಹತ್.
ಇಲೇ.
ಬಿಲೆ.
ನಾರಾಯಣ ಪ್ರಸೀದ, ನನ್ನ ವಿಷಯದಲ್ಲಿ ಪ್ರಸನ್ನನಾಗು. ತ್ವಾಂ ತನುಂ ನನ್ನನ್ನು ಉದ್ಧಾರ ಮಾಡು ಅಂತ ಹೇಳ್ತಾ ತನ್ನ ಶರೀರವನ್ನ ತೊರೆದ. ಸ್ವಾಂ ತನುಂ ವಿಮುಮೋಚ ಸಹ, ಸಹ ಇತ್ಯುಕ್ತೆ ಗಂಧರ್ವ. ಆ ಹೊಡೆದು ಕೊಲ್ಲುವಾಗ, ದಹಿಸಿ ಅವನನ್ನ ಸುಡುವಾಗ ನನ್ನನ್ನ ರಕ್ಷಿಸು, ಸ್ವಾಂ ತನುಂ ಹೀಗೆ ಹೇಳ್ತಾ ನನ್ನನ್ನ ಕಾಪಾಡು ಅಂತ ಹೇಳ್ತಾ ಬಿಟ್ಟು ಕೊಟ್ಟ, ಶರೀರವನ್ನು ಬಿಟ್ಟ. ರಾಮಾಜ್ಞೆಯಾತ ಸೌಮಿತ್ರಿ ತದ್ದೇಹ ಮದಹತ್. ರಾಮನ ಆಜ್ಞೆಯಿಂದ ಸೌಮಿತ್ರಿ ಅಲ್ಲೇ ಬಿಲದಲ್ಲಿ ಅವನನ್ನ ಹಾಕಿ ಆ ಶರೀರವನ್ನ ಸುಟ್ಟ. ಆಗ ಅವನ ಪೂರ್ತಿ ರಾಕ್ಷಸ ಸ್ವಭಾವ ಪೂರ್ತಿ, ಅಂದ್ರೆ ಶರೀರ ಸ್ವಭಾವ, ಅದರ ಶಾಪದ ಕೆಟ್ಟ ಪರಿಣಾಮ ಎಲ್ಲವೂ ಹೋಗಿ ಮೂಲ ರೂಪಕ್ಕೆ ಹೋಗಿ ಗಂಧರ್ವ ರೂಪಕ್ಕೆ ಹೋಗಿ ಸೇರಿದ. ಶರೀರ ಪೂರ್ತಿಯಾಗಿ ಹೋದ ಮೇಲೇನೆ ಕೆಲವೊಂದ್ ಸರ್ತಿ ನಮ್ಮ ಕೆಟ್ಟ ವರ್ತನೆಗಳಾಗ್ಲಿ ಗುಣಗಳಾಗ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಶಾಪದಿಂದ ಬಂದ ಶರೀರ ಅದು ಪೂರ್ತಿ ನಾಶ ಆಗದೆ ಜೀವಕ್ಕೆ ತನ್ನದೇ ಆದ ವ್ಯಕ್ತಿತ್ವವನ್ನ ಪ್ರಕಟಪಡಿಸಿಕೊಳ್ಳಿಕ್ಕಾಗುದಿಲ್ಲ. ಧನು ಸ್ವಭಾವತಃ ಗಂಧರ್ವನಾಗಿ ಉತ್ತಮನೇ ಆಗಿದ್ರು ಕೂಡ ಕೆಲವು ಸರ್ತಿ ತೋರಿದ
ಕೇಳಿಸ್ತಿಲ್ಲ ಆಚಾರ್ಯ.
ಸ್ವಲ್ಪ ಹೊತ್ತಿಗೆ ಇನ್ಯಾವುದೋ ಒಂದು ಪ್ರಾಬ್ಲಮ್ ಅವ್ರಿಗೆ ಇರುತ್ತೆ ದೇಹದಲ್ಲಿ, ಆದ್ರೆ ಅವರಿಗೆ ಅಕ್ಕಪಕ್ಕದಲ್ಲಿ ಏನೋ ತೊಂದರೆ ಆಗುತ್ತೆ ಅಂತ ಗೊತ್ತಾಗ್ತಾ ಇರುತ್ತೆ. ಪ್ರತಿಯೊಬ್ಬನಲ್ಲೂ ಒಂದು ವಿಶಿಷ್ಟವಾದದ್ದು ಇರುತ್ತೆ, ಅದು ಕೆಲವೊಂದ್ ಸರ್ತಿ ವ್ಯಕ್ತವಾಗುತ್ತೆ, ಕೆಲವೊಂದ್ ಸರ್ತಿ ವ್ಯಕ್ತ ಆಗಲ್ಲ, ಯಾವುದೋ ಒಂದೊಂದು ಸಂದರ್ಭದಲ್ಲಿ ಮಾತ್ರ ಗೊತ್ತಾಗುತ್ತೆ. ಹಾಗೆಯೇ ಇವನಿಗೆ ಕೈ ಉದ್ದಾಗಿ ಬೇಕಾದ ಆಹಾರವನ್ನ ಕೈಗೊಳ್ಳಿಕ್ಕೆ ಬೇಕಾದ ಅನುಕೂಲತೆ ಬಂತು. ಅನುಕೂಲತೆ ಬಂದಾಗ ಕೃಷ್ಣನನ್ನ ಇದಾರು ರಾಮನನ್ನ ಹೀಗೆ ಹಿಡಿದ ಪರಿಣಾಮ ಕೈ ಕತ್ತರಿಸಿ ಹೋಯಿತು. ತನ್ನ ಸತ್ಯವನ್ನು ಒಪ್ಪಿಕೊಂಡ, ದೇಹವನ್ನ ಸುಟ್ಟು ಬಿಲದಲ್ಲಿ ಹಾಕಿ ಅವನ ಕೊನೆಯ ಆಸೆಯನ್ನ ಈಡೇರಿಸಿದ್ರು, ನನ್ನ ದೇಹವನ್ನ ಸುಟ್ಟು ಬಿಡು ಅಂತ ಬಿಲದಲ್ಲಿ ಹಾಕಿ ಸುಟ್ಟ. ಸೌಮಿತ್ರಿ ತದ್ದೇಹಂ ಅದಹದ್ ಬಿಲೆ, ಬಿಲದಲ್ಲಿ ಹಾಕಿ ತದ್ದೇಹಂ ಅವನ ದೇಹವನ್ನ ಅದಹತ್ ಸುಟ್ಟನು. ನಾರಾಯಣ ಸಂಬೋಧನಾ ಪ್ರಥಮ. ಪ್ರಸೀದ ಲೋಟ್ ಮಧ್ಯಮ ಏಕ, ಪ್ರಸೀದ ಇತಿ ಪ್ರಸೀದೇತಿ ಗುಣ ಇತಿ ಅವ್ಯಯ. ಸ್ವಾಂ ತನುಂ ದ್ವಿತೀಯ ಭಕ್ತಿ ಸ್ತ್ರೀಲಿಂಗ ಏಕವಚನ. ವಿಮುಮೋಚ ಲಿಟ್ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಸಹ ತೌತೇ ತಂ ತೌತಾನ್ ಅಂತ ರೂಪ. ರಾಮಾಜ್ಞೆಯ ರಾಮಸ್ಯ ಆಜ್ಞಾ ರಾಮಾಜ್ಞಾ ತಯಾ ರಾಮಾಜ್ಞೆಯ ಅಥ ಅವ್ಯಯ.
ಸೌಮಿತ್ರಿ ಪುಲ್ಲಿಂಗ ಪ್ರಥಮ ಏಕ ಸೌಮಿತ್ರಿ ಸೌಮಿತ್ರಿ ಸೌಮಿತ್ರಯಃ. ದೇಹಂ ತತ್ ದೇಹಂ ತಸ್ಯ ದೇಹಂ ತದ್ದೇಹಂ. ದೇಹಂ ದ್ವಿತೀಯ ವಿಭಕ್ತಿ ಏಕವಚನ. ಅದಹತ್ ದಹ ಭಸ್ಮೀಕರಣೆ ಲಟ್ ಲಂಗ್ ಪ್ರಥಮ ಏಕ ಅದಹತ್ ದಹತಿ ಆಗುತ್ತೆ ಲಟ್ಟಲ್ಲಿ, ಅದಹತ್ ಲಂಗ್ ಆಗುತ್ತೆ. ಅದಹದ್ ಬಿಲೆ ಬಿಲಂ ಬಿಲೆ ಬಿಲಾನಿ ಸಪ್ತಮಿ ಏಕವಚನ ಬಿಲೆ ಅಂತ ರೂಪ ಆಗುತ್ತೆ. ಸಾಕು, ಮುಗಿಸೋಣ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.